Audio Jungle.
ಸಾಲಬಾಧೆಯಿಂದ ರೈತನ ಆತ್ಮಹತ್ಯೆ, ಮುಖ್ಯ ಹೆದ್ದಾರಿಯಲ್ಲಿ ಶವವಿಟ್ಟು ಪ್ರತಿಭಟನೆ. ಅಫಜಲಪುರ ತಾಲೂಕಿನ ಘತ್ತರಗಿ ಗ್ರಾಮದ ರೈತ ಐವತ್ತೈದು ವರ್ಷದ ಚಂದ್ರಕಾಂತ್ ಮಲ್ಲೇಶಪ್ಪ ಬೇಲೂರ್ ಸಾಲಬಾಧೆಯಿಂದ ಬೆಳಗಿನ ಜಾವ ಮನೆಯಲ್ಲೇ ನೇಣಿಗೆ ಕೊರಳೊಡ್ಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ವಿಷಯ ತಿಳಿದ ಗ್ರಾಮಸ್ಥರು ಶವ ಎತ್ತಿಕೊಂಡು ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಮುಂದೆ ಮುಖ್ಯ ರಸ್ತೆಯಲ್ಲಿ ಶವವಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ.
ಅಂದ್ರೆ ನಾವು ಕಷ್ಟದಲ್ಲಿದ್ದೇವೆ. ಅವ್ರ ಕುಟುಂಬ ಆತ್ಮಹತ್ಯೆ, ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋಬೇಕಂದ್ರೆ ಅವನ ನೋವುಗಳೇನಿದ್ದಾವೆ.
क्या आपकी तीन पत्ती ऐप हर वक्त टॉप अप मांगती है?
ಇವತ್ತು ಕೊನೆಯ ಅಧ್ಯಾಯ ಅಂದ್ರೆ ಸಾವು. ಸತ್ತ ಮೇಲೆ ಏನಿದೆ? ಇವತ್ತು ಕುಟುಂಬ ಆದ್ರೂ ಚೆನ್ನಾಗಿರ್ಲಿ, ನಾವು ಸತ್ರ ಹೋಗ್ಲಿ, ಸಾವು ಒಂದು ಅಂತ್ಯಲ್ಲ ನಮಗೆ. ಸರ್ಕಾರ ದೇವ್ರಂತ ಪಾಲಿಸಿದವ್ರು ನಾವು. ಕಷ್ಟದಲ್ಲಿ ಓಡ್ ಬರ್ತಾರೆ, ನಮ್ಮ ಕಷ್ಟ ಕೇಳ್ತಾರೆ. ಆದ್ರೆ ಅದೇ ದೇವರು ನಮ್ಮನ್ನ ರೋಡಿನ ಮೇಲೆ ಕುಂದರ್ಸಿ ಪರಿಹಾರ ಕೊಡ್ರಿ, ಪರಿಹಾರ ಕೇಳುವಂತ ಸಂದರ್ಭ ತಂದು ಒದಗಿಸಿದೆ. ನಾವುಗಳು ಇವತ್ತೆಲ್ಲ ಗ್ರಾಮದ ಮುಖಂಡರುಗಳು ಇಲ್ಲಿ ಏನು ಬಂದು ಕೂತಿದ್ದೀರಿ, ನಿಮಗೊಂದು ಕಿವಿ ಮಾತಾಡ್ತೀನಿ, ಯಾರಿಗೂ ಅಂಜದೆ ಇವತ್ತು ಈ ಪರಿಹಾರ ಘೋಷಣೆ ಆಗೋವರೆಗೂ ನಾವುಗಳು ನೀವುಗಳು ಎಲ್ಲರೂ ಸೇರಿ ಇವತ್ತು ಚಂದ್ರಕಾಂತ್ ಅವರಣ್ಣರಿಗೂ ಇವತ್ತು ಬಂದು ಅದಕ್ಕೆಲ್ಲ ನಾಳೆ ನಮಗೂ ಬರ್ತದೆ. ಅದಕ್ಕೆ ಮುಂದೆ ಯಾರಿಗೂ ಈ ಥರ ಆಗದೇ ಇರೋದರಿಂದ ಆಗದೇ ಇರೋದರಿಂದ ನಾವುಗಳು ಎಲ್ಲರೂ ಒಗ್ಗಟ್ಟಾಗಿತ್ತು. ಈ ಶಾಸಕರು ಬರಲಿ, ಸರ್ಕಾರದ ಪ್ರತಿನಿಧಿ ಯಾರೇ ಬರಲಿ.
ಇನ್ನು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಮುಖಂಡ ಅವ್ವಣ್ಣ ಮ್ಯಾಕೇರಿ, ಆತ್ಮಹತ್ಯೆ ಮಾಡಿಕೊಂಡಿರುವ ರೈತ ಚಂದ್ರಕಾಂತ್ ಬೇಲೂರ್ ವಿವಿಧ ಬ್ಯಾಂಕುಗಳಲ್ಲಿ ಸುಮಾರು ಹದಿಮೂರು ಲಕ್ಷ ರೂಪಾಯಿ ಸಾಲ ಮಾಡಿದ್ದು, ಗ್ರಾಮಸ್ಥರಲ್ಲಿಯೂ ಸುಮಾರು ನಲವತ್ತು ಲಕ್ಷ ರೂಪಾಯಿ ಸಾಲ ಮಾಡಿರುತ್ತಾರೆ.
क्या आपकी तीन पत्ती ऐप हर वक्त टॉप अप मांगती है?
ಮೃತ ರೈತನಿಗೆ ಮೂರು ಜನ ಗಂಡು ಮಕ್ಕಳು ಹಾಗೂ ಒಂದು ಹೆಣ್ಣು ಮಗು ಇದೆ. ಸಾಲಬಾಧೆಯಿಂದ ರೈತ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕೂಡಲೇ ಸರ್ಕಾರದಿಂದ ಸಾಲ ಮನ್ನಾ ಸೇರಿದಂತೆ ಮೃತ ರೈತನ ಕುಟುಂಬಕ್ಕೆ ಪರಿಹಾರ ನೀಡಬೇಕೆಂದು ಹೇಳಿದರು.
ಈ ರೀತಿಯಾಗಿ ಗತ್ತರಗಿದಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಿದಾರ. ಅವರಿಗೆ ಸುಮಾರು ನಲವತ್ತು ಲಕ್ಷ ಸಾಲ ಆಗಿತ್ತು. ಅವರಿಗೆ ಬ್ಯಾಂಕ್ ಸಾಲ ಇತ್ತು ಮತ್ತು ಖಾಸಗಿ ಸಾಲ ಇತ್ತು. ಆ ಸಾಲ ತೀರಿಸಲಾಗದೆ ಇವತ್ತು ಸ್ವಾಭಿಮಾನದಿರುವಂಥ ರೈತರು ತಮ್ಮ ಆತ್ಮ ಗೌರವಕ್ಕೆ ಧಕ್ಕೆ ಬರ್ತದ, ಸಮಾಜದಲ್ಲಿ ನನ್ನ ಮರ್ಯಾದೆ ಹೋಗ್ತದ ಅನ್ನುವಂಥ ಒಂದು ಇದರಿಂದ ಅವರು ಆತ್ಮಹತ್ಯೆ ಇವತ್ತಿನ ದಿವಸ ಮಾಡ್ಕೊಂಡಿದ್ದಾರೆ. ಸನ್ಮಾನ್ಯ ಶಾಸಕರಲ್ಲಿ ಮತ್ತು ಅಧಿಕಾರಿಗಳಲ್ಲಿ ನಾವು ವಿನಂತಿ ಮಾಡಿ ಕೇಳ್ಕೊಳ್ಳೋದೇನೆಂದ್ರೆ, ಏನು ಆತ್ಮಹತ್ಯೆ ಮಾಡಿಕೊಂಡಂಥ ನಮ್ಮ ರೈತ ಚಂದ್ರಕಾಂತ್ ಬೇಲೂರಿಯವರ ಜೀವ ಅಂತೂ ಹೊಳೆ ತರಲಿಕ್ಕಾಗಲ್ಲ. ಆದ್ದರಿಂದ ನಮ್ಮ ಪ್ರಮುಖ ಬೇಡಿಕೆ ಏನದ ಅಂದ್ರೆ, ಈ ಸೇವಾ ಇಟ್ಟು ಇವತ್ತಿನ ದಿವಸ ನಾವು ಇಲ್ಲಿ ಪ್ರತಿಭಟನೆ ಮಾಡೋ ಮುಖ್ಯ ಉದ್ದೇಶ ಏನದಪ್ಪ ಅಂದ್ರ, ಇವತ್ತಿನ ದಿವಸ ಏನು ಚಂದ್ರಕಾಂತ್ ಬೇಲೂರಿ ಅವರು ಅವ್ರ ಜೀವ ಹೊಳೆ ತರಲ್ಲ, ಆದ್ರೆ ಇವತ್ತಿನ ದಿವಸ ಈ ಜಿಲ್ಲೆಯಲ್ಲಿ ರಾಜ್ಯದಲ್ಲಿರುವಂಥ ಲಕ್ಷಾಂತರ ರೈತರು ಇದೇ ರೀತಿ ಮುಂದಿನ ದಿನಗಳಲ್ಲಿ ಆತ್ಮಹತ್ಯೆ ಮಾಡ್ಕೋಬಾರ್ದು ಅನ್ನುವಂಥ ಒಂದು ಸಂದೇಶ ತಮ್ಮಿಂದ ರೈತರಿಗೆ ಸಿಗಬೇಕು, ಅವರಿಗೆ ಆತ್ಮಸ್ಥೈರ್ಯ ತುಂಬಬೇಕಂತ ತಿಳ್ಕೊಂಡು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಎರಡನೇ ಮುಖ್ಯ ಉದ್ದೇಶ ಅಂದ್ರೆ ಆ ರೈತ ಆತ್ಮಹತ್ಯೆಯನ್ನು ಮಾಡ್ಕೊಂಡನ, ಆ ರೈತ ಆತ್ಮಹತ್ಯೆ ನಲವತ್ತು ಲಕ್ಷ ಸಾಲ ಏನಾಗ್ಯದ, ಆ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡಬೇಕು, ಅವನಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಇವತ್ತಿನ ದಿವಸ ಸ್ಥಳದಲ್ಲಿ ಕೊಡಬೇಕು.
ನಂತರ ಮಾತನಾಡಿದ ಶಾಸಕ MY Patil, ರೈತರ ಬದುಕು ಉತ್ತಮಪಡಿಸಲು ನಾವೆಲ್ಲರೂ ಕೂಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು. ರೈತರ ಕೆಲವು ಗಂಭೀರ ಸಮಸ್ಯೆಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಪರಿಹಾರ ನೀಡಬೇಕು. ಈ ವರ್ಷ ಬೆಳೆ ವಿಮೆ ಎಂಬತ್ತು ಕೋಟಿ ರೂಪಾಯಿ ಹಾಗೂ ಬೆಳೆ ಪರಿಹಾರ ಹದಿಮೂರು ಕೋಟಿ ರೂಪಾಯಿ ಬಂದಿದೆ. ಫಸಲ್ ಬಿಮಾ ಯೋಜನೆ ಮುಖಾಂತರ ಪರಿಹಾರ ದೊರೆಯಲಿದೆ. ರೈತರು ಜಾಗೃತರಾಗಿ ಇನ್ಸೂರೆನ್ಸ್ ಮಾಡಿಸಿಕೊಳ್ಳಬೇಕು. ರೈತರ ಆತ್ಮಹತ್ಯೆ ನಿಲ್ಲಿಸಲು ಸರ್ಕಾರದ ಗಮನಕ್ಕೆ ತರುತ್ತೇನೆ.
क्या आपकी तीन पत्ती ऐप हर वक्त टॉप अप मांगती है?
ಒಮ್ಮೆ ಹೋದ ಜೀವಗಳು ಮತ್ತೆ ಬರುವುದಿಲ್ಲ. ಯಾವೊಬ್ಬ ರೈತರು ಪ್ರಾಣ ಕಳೆದುಕೊಳ್ಳಬಾರದು. ಧೈರ್ಯದಿಂದ ಎದುರಿಸುವ ಶಕ್ತಿ ರೈತರಲ್ಲಿ ಬರಬೇಕು. ಆತ್ಮಹತ್ಯೆ ಪರಿಹಾರವಲ್ಲ, ಮೃತ ರೈತರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ದೇವರು ನೀಡಲಿ ಎಂದು ಹೇಳಿದರು. ರಾಜ್ಯ ಸರ್ಕಾರದಿಂದ ಹೆಚ್ಚಿನ ಪರಿಹಾರ ದೊರಕಿಸುವ ಕೆಲಸ ಪ್ರಾಮಾಣಿಕವಾಗಿ ಮಾಡುತ್ತೇನೆ. ಕಾನೂನಿನ ಪ್ರಕಾರ ಸಿಗುವ ಸೌಲಭ್ಯ ಸಿಗುವಂತೆ ಮಾಡುತ್ತೇನೆ. ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಿರುವ ರೈತರ ಕುಟುಂಬಕ್ಕೆ ಪರಿಹಾರ ದೊರಕಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲು ಸೂಚಿಸುತ್ತೇನೆ. ಮೃತ ರೈತನ ಕುಟುಂಬಕ್ಕೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನೀಡುವುದಲ್ಲದೆ ವಿದ್ಯಾವಂತ ರೈತನ ಮಗನಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ಅತಿಥಿ ಶಿಕ್ಷಕರಾಗಿ ಕೆಲಸ ನೀಡುವುದಾಗಿ ಭರವಸೆ ನೀಡಿದರು.
क्या आपकी तीन पत्ती ऐप हर वक्त टॉप अप मांगती है?
ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಜೊತೆಗೆ ಮುಖ್ಯಮಂತ್ರಿಗಳ ನಿಧಿಯಿಂದ ಹೆಚ್ಚಿನ ಪರಿಹಾರ ಕೊಡಿಸುವ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಾದ ಸಮದ್ ಪಟೇಲ್, ತಹಶೀಲ್ದಾರಾದ ಸಂಜೀವ್ಕುಮಾರ್ ದಾಸರ್, ತಾಲೂಕಾ ಕೃಷಿ ಅಧಿಕಾರಿ ಎಸ್ಎಚ್ ಗಡ್ಗಿಮನಿ, ರೈತ ಮುಖಂಡರಾದ ರಮೇಶ್ ಹೂಗಾರ್, ಮಾಂತೇಶ್ ಜಮಾದರ್, ರಾಜ್ಕುಮಾರ್ ಬಡದಾಳ್, ಭೀಮರಾವ್ ಗೌರ್, ಮಾಂತೇಶ್ ಬಳುಂಡಗಿ, ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮತೀನ್ ಪಟೇಲ್, ಪ್ರಕಾಶ್ ಜಮಾದರ್, ಸಿದ್ಧಾರ್ಥ ಬಸರಿಗಿಡ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
क्या आपकी तीन पत्ती ऐप हर वक्त टॉप अप मांगती है?
ಅವಣ ಮ್ಯಾಕೇರಿಯವರು, ಅನೇಕ ಮುಖಂಡರು ಕೂಡಿಕೊಂಡು ಸರ್ಕಾರದ ಮೇಲೆ ಒತ್ತಡ ತಂದು ಈ ನಿಮ್ಮ ಬೇಡಿಕೆಯನ್ನು ಈಡೇ ಈಡೇರಿಸಲು ನಾವು ಪ್ರಯತ್ನ ಮಾಡ್ತೀವಿ ಕಾನೂನು ಅಡಿಯಲ್ಲಿ. ಯಾಕಂದರೆ ಆತ್ಮಹತ್ಯೆಗಳು ಭಾಳಷ್ಟು ಆಗ್ತಿರ್ತವೆ. ಆದರೆ ಇವತ್ತು ಆ ಯಾವ ಕಾರಣದಿಂದ ಆಗಿವೆ ಅನ್ನೋದು ಇವತ್ತು ಪೋಸ್ಟ್ ಮಾರ್ಟಮ್ ಮಾರ್ಟಮ್ ರೆಕಾರ್ಡ್ನಿಂದ ಅವನ ಏನು ಕುಟುಂಬದ ಸಮಸ್ಯೆಗಳಿಂದ ಅನೇಕ ರೀತಿಯಿಂದ ಆದರೂ ಕೂಡ ಅದಕ್ಕೆ ಕಾನೂನು ಪ್ರಕಾರ ಏನೇನು ಸವಲತ್ತು ಸಿಗಬೇಕಾಗಿದೆ, ನಮ್ಮ ತಹಸೀಲ್ದಾರರು ಕೂಡ ಅದಕ್ಕೆ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಅವ್ರಿಗೆ ಕೂಡ ನಾನು ಸೂಚನೆ ಮಾಡ್ತಾ ಇದ್ದೇನೆ. ಏನೇನು ಸಾಧ್ಯ ಇದೆ ಸರ್ಕಾರ ಮಟ್ಟದಲ್ಲಿ ಯಾವ ಸಾಧ್ಯ ಇದೆ, ನೀವು ಫೇವರೇಬಲ್ ರಿಪೋರ್ಟ್ ಕಳಿಸ್ಬೇಕು. ಅದನ್ನು ಮುಂದೆ ನಾವು ಹೋಗಿ ಸರ್ಕಾರದ ಮೇಲೆ ನಾವು ಒತ್ತಡ ತಂದು ಒತ್ತ ಅವರ ಆ ಕುಟುಂಬಕ್ಕೆ ನೆರವಾಗುವಂಥ ಕೆಲಸ ನಾವು ಮಾಡ್ತೇವೆ. ನಾವು ತಡ್ಕೊಳ್ಳುವಂಥ ಶಕ್ತಿ ಭಗವಂತ ನಿಮ್ಮ ಕುಟುಂಬಕ್ಕೆ ನೀಡಲಿ ಅಂತೇಳಿ ಭಗವಂತನಲ್ಲಿ ಬೇಡುತ್ತಾ, ಈ ಏನು ಇಲ್ಲೆಲ್ಲ ಸೇರುವ ಜನರಿಗೂ ಕೂಡ ನಾನು ನಿಮ್ಮ ಕಳಕಳಿ ಅರ್ಥ ಆಗಿದೆ, ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.